ನಿನ್ನಯ ಬಲು ಏನು? ತದಿನ್ನ ತಾದೈ ತದಿನ್ನ ತಾದೈ ತದಿನ್ನ ತಾದೈ. ಸಣ್ಣವ ಸಣ್ಣವ ಅರ್ಜುನ.
ತೈ ತೈ ಕಿಟ್ಟ ಅಂತ ಧಿಕ್ಕ ಅಂತ ಹಿಂದತ್ತ ಗಿಡದಿತ್ತ ತಯತ್ತ.
ಕಪ್ಪೆ ಒಂದು ಸ್ಥಾನ ಪಲ್ಲಟ ಆಯ್ತು ಬಿಟ್ರೆ ಅವನು ಬರ್ಲಿಲ್ಲ.
ಇಲ್ಲಪ್ಪ, ಈಗ ಯಾರು ಕರೀತಾರೆ?
ಈಗ ಸಹದೇವನ ಪ್ರಯತ್ನ ಪಟ್ಟದ್ದಾಯ್ತು, ಪ್ರಯೋಜನಕಾರಿಯಾಗಲಿ.
ಹೌದಪ್ಪ. ಹಾ
ಅವರ ಮೇಲೆಲ್ಲ ಇವನ ನಿರೀಕ್ಷೆ ಅಲ್ವಾ, ಇವನಿಗೆ ನನ್ನ ಮೇಲೆ ಅಂದ್ಕೊಂಡುಂಟು.
ಹಾ
ಎಲವ ಬಂಟರ ಭಾವ, ಎಲವ ಬಂಟರ ಭಾವ ಷಂಡರ ನೆಲಗ, ಬಂಟರ ಭಾವ ಷಂಡರ ನೆಲಗ, ಇಳೆಯುಳು ಹೇಡಿಗಳೊಡೆಯ, ಇಳೆಯುಳು ಹೇಡಿಗಳೊಡೆಯೋ, ಇಳೆಯುಳು ಹೇಡಿಗಳೊಡೆಯ. ಜಲದಿದ್ದ ಪಡಿಗೈದು ಓರಿದ್ದ ಗೆಲುಗರು ಕುಲಶಿರೋಮಣಿ ಕೇಳಯ್ಯ.
ಕೆಲವ ಭಂಡರ ಭಾವ
ಸ್ವಲ್ಪ ನಿಲ್ಬೇಕು.
ಏನ?
ನಮಗೆ ನೀ ಭಾವ, ನಿನಗೆ ನಾವೆಲ್ಲವರು ಭಾವಂದಿರರು.
ಹ, ಹೌದು, ಹ, ಅನುಮಾನವೇ ಇಲ್ಲ.
ಇಲ್ಲಿ ಬಂಡರ ಬಾವು ಯಾರು?
ನಿಮ್ಗೆ ಹೇಳಿದ್ದು ಅಂತ ಭಾವಿಸಿದ್ಯಾ?
ಆ
ಛೆ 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 ಛೆ, ಹಾಗೆಲ್ಲ ಹೇಳಿದ್ದಲ್ಲ ಮಾರಾಯ.
ಮತ್ತೆ ಅವನಿ.
ಇಲ್ಲ, ಅವನಿಗೆ ಹೇಳಿದ್ದು ಬಂಡರ ಭಾವ.
ಹಾ ಹಾ
ಕಾರಣ ಈ ಕೌರವನ ತಂಗಿಯಾಗಿರುವಂತಹ ದುಶ್ಶಲೆಯನ್ನ ಕೊಟ್ಟು ಮದುವೆ ಮಾಡಿದ್ಯಾರಿಗೆ?
ಹಾ ಹ್ಮ್ ಜಯದ್ರಥನಿಗೆ.
ಜಯದ್ರಥನಿಗೆ.
ಹೌದು.
ಅವನಿಗೆ ಇರುವುದಕ್ಕೆ ಮನೆ ಇದ್ರು ಅವನು ಬಿಡಾರ ಮಾಡಿದ್ದೆಲ್ಲಿ ಅಂತ ಕೇಳಿದ್ರೆ ಹೆಂಡತಿ ಮನೆಯಲ್ಲಿ.
ಹಾ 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 ಹಾ
ಹೌದಾ? ಅಂತವರು ಬಂಡರ ಸಾಲಿಗೆ ಸೇರ್ತಾರೆ.
ಓ
ಅಂತ ಜಯದ್ರಥ ಎಂಬಂತಹ ಬಂಡನಿಗೆ ಇವ ಭಾವ ಇಳೆಯೊಳು ಹೇಡಿಗಳೊಡೆಯ.
ಹಾ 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 ಹಾ
ನೋಡಿದೇನೋ, ಇವನ ಜೊತೆಗಿರುವವರೆಲ್ಲ ಯಾರು ಅಂತ ಆಲೋಚನೆ ಮಾಡಿದ?
ಯಾರು?
ಕರ್ಣನೋ, ದುಶ್ಯಾಸನನೋ, ಈ ಜಯದ್ರಥನೋ, ಇವರೆಲ್ಲ ಹೇಡಿಗಳು.
ಹ್ಮ್ ಹಾ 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 ಹ್ಮ್ ಹಾ
ಅಂತಹ ಹೇಡಿಗಳಿಗೆ ಒಡೆಯ ಈತನಿದ್ದಾನೆ.
ಆಹಾ, ಇದು ಮದುವೆಯಾಗಿಯೂ ಹೀಗೆ ಅಲ್ಲೇ ಉಳ್ಕೊಂಡ್ರು ಅಂತಾದ್ರೆ ಮದುವೆ ಆದವರು ಎಲ್ಲ ಬಂಡ್ರ ಭಾವ.
ಹ ಹ ಅಂತವರಿಗೆ ಹಾ ಅದೇ ಹೇಳುವುದೇ.
ಅಲ್ವಾ?
ಜೊತೆಗೆ ಷಂಡರ ಕುಲತಿಲಕ.
ಹ. ಇದು ಯಾರಿಗೆ ಹೇಳಿದ್ದು?
ಈ ಪ್ರಪಂಚದಲ್ಲಿ ಯುದ್ಧದಿಂದ ಹಿಂದೆ ಸಾರಿ ಜೀವವನ್ನು ಉಳಿಸಿಕೊಳ್ತೇನೆ ಎಂಬಂತಹ ಕಿಚ್ಚು ಅವನಿಗಿದೆ ಅಂತಾದ್ರೆ ಅವ ವೀರ ಅಂತ ಹೇಳಿಸಿಕೊಳ್ಳುವುದಿಲ್ಲ, ಅವ ಒಪ್ಪ ಬಂಡ ಚಂಡ ಅಂತ ಹೇಳಿಸಿಕೊಳ್ತಾನೆ.
ಹ. ಹ. ಹ್ಮ್. ಹ್ಮ್. ಹ. ಸರಿ.
ಅಂತಹ ಈ ಕೌರವ ತಾನು ಜಯವನ್ನು ಪಡೆಯಬೇಕು ಎಂಬ ಕಾರಣಕ್ಕಾಗಿ ಈ ಸರೋವರದ ಒಳಗೆ ಮುಳುಗಿ ಕುಳಿತುಕೊಂಡಿದ್ದಾನೆ.
ಹ. ಹ್ಮ್. ಹ. ಹ್ಮ್. ಹ್ಮ್.
ಹಾಗಿದ್ರೆ ಇವ ಏನು ಅಂತ ಹೇಳ್ತಾನೆ, ಇವ ರಣಹೇಡಿಯಾಗಿದ್ದಾನೆ.
ಹ್ಮ್. ಹ್ಮ್. ಹ್ಮ್.
ಅಂತ ಹೇಡಿಗಳಿಗೆ ಇವ ಒಡೆಯನೂ ಹೌದು.
ಹ.
ಆ ಕಾರಣಕ್ಕಾಗಿ ಹೇಳಿದ್ದು ಎಲವೋ ಬಂಡರ ಭಾವ, ಷಂಡರ ಕುಲತಿಲಕ, ಇಳೆಯ ಹೇಡಿಗಳೊಡೆಯ.
ಓ. ಹ. ಹ. ಕುಲತಿಲಕ. ಹ್ಮ್.
ಆ ಕಾರಣಕ್ಕಾಗಿ ಈ ಕೌರವ ಈ ಸಂಧಾನಕ್ಕೆ ಹೋದಂತ ಸಂದರ್ಭ ನನ್ನಲ್ಲಿ ಹೇಳಿದ ಮಾತೇನು ಬಲ್ಲೆಯ?
ಹ. ಹ್ಮ್. ಹ. ಏನದು?
ಕೃಷ್ಣ, ಪಾಂಡವ ರಗಡಲ್ಲ ನನಗೆ ನೀನಗಡು ಅಂತ ಹೇಳಿದ್ದಾನೆ.
ಹ್ಮ್. ಹ.
ಆ ಕಾರಣಕ್ಕಾಗಿ ಇದೇ ಕೃಷ್ಣ ಚಕ್ರಧಾರಿಯಾಗುವುದಿಲ್ಲ ಎಂಬ ಮಾತನ್ನೂ ಕೊಟ್ಟವನು ಹೌದು.
ಹ್ಮ್. ಹ್ಮ್. ಓ.
ಇದೇ ಕೌರವನಲ್ಲಿ ಕೊಟ್ಟಂತಹ ಮಾತು, ಮಹಾಭಾರತ ಹವದ ಪರ್ಯಂತ ಚಕ್ರವನ್ನು ನಾನು ಧರಿಸುವುದಿಲ್ಲ, ಆದರೆ ಈಗ ಕೊಟ್ಟ ಮಾತನ್ನ ಇನ್ ನಾನು ಹಿಂಪಡಿತೇನೆ.
ಹ್ಮ್. ಹ. ಹ್ಮ್. ಹ್ಮ್. ಹ್ಮ್.
ಕೌರವ, ನೀ ಮೇಲೆದ್ದೆ ಬಂದೆ ಅಂತಾದ್ರೆ ಚಕ್ರಪಾಣಿಯಾಗಿ ನಿನ್ನೊಡನೆ ನಾನು ಸೆಣಸಾಡ್ತೇನೆ.
ಹ್ಮ್.
ಬಾ ಬಾ ಬಾ.
<laughs> ಬಾಬಾ, ಮೃದುವಾದ ಮಾತು.
ಇಷ್ಟೊತ್ತು ನಾವು ಅವರಿಗೆ ಹೇಳಿದ್ದು ಹೌದಲ್ವಾ? ಈಗ ನಾ ಕರೆದಾಗ ಬರ್ಲಿಲ್ಲ ಅಂತ ಇವರೆಲ್ಲ ಅವ್ನು ಬಂದ ನೋಡಿ ಅಂತ ಹೇಳುದು, ನನಗೆ ಹೇಳುವುದು ಮಾರಾಯ.
<laughs> ಬೇಡ ಬಿಡು, ಇದು ಮೃದುವಾದ ಮಾತಾಗಿ ಹೋಯ್ತು ಮಾವ.
ಹಾ ಹ್ಮ್
ಎಷ್ಟಾದ್ರೂ ಇದು ಬೆಣ್ಣೆ ತಿಂದು ಬಾಯಿ ತಾನೆ ಅಲ್ವಾ?
ಅಲ್ವಾ? ಹಾ
ಎಲ್ಲಾದ್ರೂ ಈ ಮೃದುವಾದ ಮಾತಿಗೆ ನಾಲ್ಕಾರು ಹೆಣ್ಣು ಮಕ್ಕಳು ಓಡಿ ಬಂದಾರೋ ಬಿಟ್ರೆ ಕೌರವಂತೂ ಬರ್ಲಿಕ್ಕೆ ಸಾಧ್ಯತೆ ಇಲ್ವೇ ಇಲ್ಲ.
ಹಾ ಹ್ಮ್ ಈ ಸರೋವರದ ಸುತ್ತಮುತ್ತ ಎಲ್ಲ ಬರ್ಲಿಕ್ಕಿಲ್ಲ ಬಿಡು.
<laughs> ಹಾಗಾದ್ರೆ ನಿನ್ನಿಂದಲೂ ಪ್ರಯೋಜನ ಆಗಲಿಲ್ಲ, ಎಲ್ಲವರಿಗೂ ಒಂದು ಅವಕಾಶ ಕೊಟ್ಟದ್ದಾಯಿತು ಅಲ್ವಾ?
ಹಾ ಆಗ್ಲಿಲ್ಲ. ಹಾ ಹೌದು.
ಅಂದ್ರೆ ಹೇಳ್ಬೇಕಾದದ್ದಿಲ್ಲ, ನಾನ್ ಕರೆದ್ರೂ ಬರ್ತಿದ್ದ ಅಂತ ಎಲ್ಲರಿಗೂ ಅವಕಾಶ ಕೊಟ್ಟಾಯ್ತಲ್ಲ
ಹ್ಮ್ ಹಾ ನಮಗ್ ಕೊಡ್ಲಿಲ್ಲ ಅಂತ ಆಮೇಲೆ ನಮ್ಮ ನಮ್ಮ ಮೇಲೆ ಆಕ್ಷೇಪ ಹೊರಿಸ್ಬಾರ್ದು.
ಅಲ್ವೇ?
ಹಾ
ಬೆಣ್ಣೆ ಕರಗಬೇಕು ಅಂತ ಆದ್ರೆ ಆ ಬಿಸಿ ಎಲ್ಲುಂಟು, ಎಲ್ಲುಂಟು?
ಬಿಸಿ ಮುಟ್ಟಲೇಬೇಕು. ಎಲ್ಲುಂಟು?
ಭೂತಳವು ಬಿರಿ ಒಂದೇ, ಭೂತಳವು ಬಿರಿ ಒಂದೇ, ಗರ್ಜಿಸಿ ಹೋದ ನಮ್ಮವನನ್ನು ಬಲು ರೋಷಾತಿರೇಕದಿ ಕರೆದು ಚರದಿಂದೆಂದ ಆಗ ಎಲ್ಲ ಎಲ್ಲ ಛೀ, ನೃಪಕುಲ ಕುಟಿಯೇ. ಎಲ್ಲ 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 C C C C C C C C ನೃಪಕುಲ ಕುಟಿಯೇ, ಕಳವಿನ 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 ಜೋಜಾಡುವ ಪಾರೈ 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 ಸಲಿಲದೊಳೇತಗೆ ಸುಮ್ಮನೆ ಮುಳುಗಿದೆ, ಸಲಿಲದೊಳೇತಗೆ ಸುಮ್ಮನೆ ಮುಳುಗಿದೆ. ಸುಲಿಸೈ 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 ದ್ರುಪದಗೆ ಸೀರೆಯ ಪಟ ಪಟ. ಸಲಿಲದೊಳೇತಗೆ ಸುಮ್ಮನೆ ಮುಳುಗಿದೆ, ಸುಲಿಸೈ ದ್ರುಪದಗೆ ಸೀರೆಯ ಪಟ ಪಟ. ಎಲ್ಲ ಎಲ್ಲ ಛೀ.
ಯಲ ಯಲ ಛೇ ಥೋ ಛೇ ಥೋ ಛೇ ಥೋ ನರಪಕುಲ ಕೊಲ್ಲೆ. ಹೇಳಬಾರದು ಹೇಳಬಾರದು ಅಂತ ನೋಡಿದ್ರೆ ಹೇಳಿಸಿಕೊಳ್ಳುವ ಹಾಗೆ ಮಾಡಿದ್ದೀಯ. ಎಲ್ಲರಾಡಿಸುವ ಕೈಕೂಸಾಗಿ ಬೆಳೆದೆ. ಎಲ್ಲವರ ಮಾತನ್ನ ಕೇಳಿ ನಮ್ಮನ್ನ ಕಾಡಿಗಟ್ಟಿದ ಪಾಪಿ ನೀನು. ಛೇ, ಸ್ವಾನಕ್ಕೆ ಯಾರ ಎಂಜಲವಾದರೂ ಆಗ್ತದೆ ನೆಕ್ಕುವುದಕ್ಕೆ ಅಂತ ಸ್ವಭಾವವುಳ್ಳವನು ನೀನು. ಚಂದ್ರಾಂಗದಲ್ಲಿ ಹುಟ್ಟಿಕೊಂಡು ಬೇಡದೆ ಹೋದ ಕೃತ್ಯವನ್ನು ಮಾಡಿದಂತ ಪಾಪಿ ನೀನು. ಹೇ ಬಾರ, ನನ್ನ ಅಣ್ಣ ಧರ್ಮರಾಯ ದ್ಯೂತವನ್ನು ಆಡಲಿಕ್ಕೆ ಬಂದಿದ್ದಾನೆ. ನಿನಗೊಂದು ಅವಕಾಶವನ್ನು ಕೊಡ್ತೇವೆ. ಹೆಚ್ಚಾಕೆ ನಮ್ಮ ಐವರ ಮಡದಿ ಪಾಂಚಾಲ ಬಂದಿದ್ದಾಳೆ. ಸೀರೆ ಸುಲಿಯುವುದಕ್ಕೆ ಒಂದು ಅವಕಾಶವನ್ನು ಕೊಡ್ತೇವೆ. ನರಪಕುಲ ಸ್ವಾನವೇ, ಬಾ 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 ಬಾ. ಇಲ್ಲ ಬರುವುದಿಲ್ಲವಾ? ಇಷ್ಟೆಲ್ಲ ಹೇಳಿ ಕೂಗಿ ಕರೀತಾ ಇದ್ದವ ಯಾರು?
ಆ ಆ
ನಿನ್ನ ತಮ್ಮಂದಿರರು ತೊಂಬತ್ತೊಂಬತ್ತು ಮಂದಿಯನ್ನ ಕೊಂದು ಶೈಮಿನಿಯ ಪುರಕ್ಕೆ ಸೇರಿಸಿದವ. ಹೆಚ್ಚೇಕೆ ನಿನ್ನ ಪ್ರೀತಿಯ ತಮ್ಮ ದುಶ್ಯಾಸನ ಉದರವನ್ನ ಬಗೆದು ಅವನ ಕರಳನ್ನೇ ಕಿತ್ತ ಶತಗಜತ್ರಾಣಿ ಭೀಮ ಕರೀತಾ ಇದ್ದೇನೆ. ಯಾಲ ಪಾಪಿ, ನೀ ನಿನ್ನ ಅಪ್ಪನ ಮಗನೇ ಹೌದು ಅಂತಾದ್ರೆ ಬಾ.
ಮರುತಜಾತನ ಕರ್ಕಟರುಳಿ ಕುರುಕುಲೆ ಕೈಲಾಟಿ ಅಮ್ಮನದಲ್ಲಿ ಜಲದೊಳಿತು ಬೆವಂತಂ ನಾಗ ಪತಾಕಂ ತಡಿಗಡರಿ ಬಂಧನ ಚಲದಕ್ಕ ಕೌರವೇಶ್ವರ. ತಡಿಗಡರಿ ಕೌರವರ ದುಡುಗರ ಪಡೆಯ ಪಾಪಿನ ಮಾರ ಪಾಪನ ದುಡುಗು ಬರೆಯೋ.
ಬಿಡ.
ಸ್ವಲ್ಪ
ಕೇಳಯ್ಯ ಗುರುಕುಲಾಧೀಶ ಸಂತಸದಿ ಮೂಲೋಕದೊಳು ನೀನು ಎಳೆಗಾಡಿ ಜಲದಿ.
ಬಿಡ. ಅವನು ತೊಡೆ ಮುರಿತಾನೆ, ಅವನ ಹೊಟ್ಟೆ ಹೊಡಿತಾನೆ, ಅವನ ಕಣ್ಣು ಕೇಳ್ತಾನೆ.
ನಿನ್ನ ತಲೆ ಹೊಡಿತಾರೆ.
ಬಿಡ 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 ಬಿಡ.
ಆಹಾ, ಇದು ಯಾವತ್ತೂ ಇದಿದ್ದದ್ದೇ ಕೌರವೇಶ್ವರ.
ಆ ನೀರಿನ ಸಿಡಿದು ಬಂದಿದ್ದಾರೆ, ಉರಿದು ಬಂದಿದ್ದಾರೆ.
ಆಹಾ,
ಏ ಯಾರು ಯಾರು?
ಹಾ ಹಾ, ಹ್ಮ್, ಸ್ವಲ್ಪ ಸೈರಿಸು.
ಬಾ. ಹಾ
ಈ ಧರ್ಮರಾಯನ ಮಾತನ್ನ ಸ್ವಲ್ಪ ಆಲಿಸಬೇಕು ಕೌರವೇಶ್ವರ.
ಆ
ಹೌದು, ನಿನ್ನಲ್ಲಿ ಸಾಮರ್ಥ್ಯ ಇಲ್ಲ ಅಂತ ಅಲ್ಲ, ನಿನ್ನ ಸಾಮರ್ಥ್ಯದ ಬಗ್ಗೆ ನಾವು ತಿಳಿದವರೇ ಇದ್ದೇವೆ.
ಹಾ ಹಾ
ಮೂರು ಲೋಕದಲ್ಲಿ ನಿನಗೆ ಸರಿ ಸಮಾನವಾದವರು ಮತ್ತೊಬ್ಬರಿಲ್ಲ.
ನೀನಲ್ಲ, ನಿನ್ನ ಅಪ್ಪ ಇದ್ರು ಹೇಳ್ಬೇಕಿತ್ತು.
ಒಪ್ತೇನೆ ಕೌರವೇಶ್ವರ, ಆದರೊಂದು, ನಾವೆಲ್ಲ ಒಟ್ಟಾಗಿ ನಿನ್ನ ಮೇಲೆ ಯುದ್ಧ ಸಾರುವುದು ಅದು ಧರ್ಮ ಯುದ್ಧವಾಗುವುದಿಲ್ಲ.
ಹಾ ಹಾ ಧರ್ಮ ಯುದ್ಧ ಮತ್ತೆ
ಹೌದು ಹೌದೌದು, ಇಲ್ಲಿ ಊಟ ಯುದ್ಧ ಸಲ್ಲದು, ದ್ವಂದ್ವ ಯುದ್ಧ ಎನ್ನುವುದು ಆಗಬೇಕಾಗಿದೆ.
ಹಾ ಹಾ
ಹಾಗಾಗಿ ನಮ್ಮ ಐವರಲ್ಲಿ ಒಬ್ಬನನ್ನು ಆಯ್ಕೆ ಮಾಡಿಕೊ.
ಹಾ
ಆಯ್ಕೆ ಮಾಡಿದಂತಹ ವ್ಯಕ್ತಿಯನ್ನು ನೀನು ಸೋಲಿಸಿದೆ ಅಂತಾದ್ರೆ ಉಳಿದ ನಾಲ್ಕು ಮಂದಿ ನಿನ್ನ ಸೇವೆಯನ್ನು ಮಾಡ್ತೇವೆ.
ಹಾ
ನೀ ಮೇಜೆಯನ್ನು ಕೊಟ್ಟು
ಎಲ್ಲ ತೆಗೆದೇ ಬಿಟ್ಟ.
ಏನ ಏನ
ನಾವು ಐವರು ನಿನ್ನ ಸೇವೆಯನ್ನು ಮಾಡಿಕೊಂಡಿರ್ತೇವೆ.
ಹಾ ಹಾ ನಾನು ಕರೀಬೇಕು ನಕುಲ ಸಹದೇವರು ಅರ್ಜುನ.
ಹೌದು, ನಮ್ಮ ಐವರಲ್ಲಿ ಒಬ್ಬರನ್ನು ಆಯ್ಕೆ ಮಾಡಬೇಕು. ಸಿದ್ಧನಿದ್ದಾನೆ.
ಹೋಯ್ ನೀವು
ಹಾ, ಹಾಗೆ ಸಿದ್ಧನಿದ್ದಾನೆ.
ನಿನ್ನಯ ಬಲು ಏನು ಆ ತದಿನ್ನ ತಾದೈ ತದಿನ್ನ ತಾದೈ ತದಿನ್ನ ತಾದೈ. ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ಬಲು ಏನು, ಬಲು ಏನು, ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ಬಲು ಏನು, ಬಲು ಏನು.
ನಿನ್ನಯ ಬಲು ಏನು, ಬಲು ಏನು, ಬಲು ಏನು, ನಿನ್ನಯ ಬಲು ನಿನ್ನಯ ಬಲು ಏನು, ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು, ನಿರೀಕ್ಷಿಪೆನು, ನಿರೀಕ್ಷಿಪೆನು. ಬಲು ಏನು ನಿನ್ನಯ ಬಲು ಏನು, ಮಾರುತಿಯನ್ನು ನಿರೀಕ್ಷಿಪೆನು, ನಿರೀಕ್ಷಿಪೆನು, ನಿರೀಕ್ಷಿಪೆನು. ಸಣ್ಣವ ಅರ್ಜುನ, ಸಣ್ಣವ ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಚಿನ್ನರು ಯಮಳರು ಅರ್ಜುನ, ಚಿನ್ನರು ಯಮಳರು, ಚಿನ್ನರು ಯಮಳರು, ಸಣ್ಣವ ಅರ್ಜುನ,
ಚಿನ್ನಾರು ಯಮಳರು
ಚಿನ್ನರು ಯಮಳರು,
ಸಣ್ಣವನರ್ಜುನ ಚಿನ್ನರು ಯಮಳರು ಸಣ್ಣವನರ್ಜುನ.
ಸಣ್ಣವನರ್ಜುನ, ಚಿನ್ನರು ಯಮಳರು, ಅರ್ಜುನ ಸಣ್ಣವ ಚಿನ್ನರು ಯಮಳರು, ಅರ್ಜುನ ಸಣ್ಣವ ಚಿನ್ನರು ಯಮಳರು. ಎತ್ತಿ ಭೀಮನ ಎನ್ನಿರಿಗೆ ಬಿಡ ನಿನ್ನಯ ಬಲು ಏನು.
ಅಮ್ಮಯ್ಯರಲ್ಲ
ಸರಿಯಾ? ಆ? ಐವರು ಆರಿಸುವ ಸ್ವತಂತ್ರದಲ್ಲ.
ಕೊಟ್ಟಿದ್ದೇನೆ.
ಆ?
ಹಾ,
ನಕುಲ ಸಹದೇವರು ಅರ್ಜುನ
ಆ ಸಿದ್ಧರಿದ್ದಾರಪ್ಪ, ಸಿದ್ಧರಿದ್ದಾನೆ.
ನೀನು ಓ, ನೀನು ಯುದ್ಧಕ್ಕೆ ಅದಕ್ಕಲ್ಲ, ಶಲ್ಯನ ಗೆದ್ದೆ ಎಂಬ ಮಾತ್ರಕ್ಕೆ ಹಿಗ್ಬೇಡ.
ಅಯ್ಯೋ, ಸದಾ ಸಿದ್ಧರಿದ್ದೇನೆ. ಹೌದಪ್ಪ. ಹಾ ಹಾ ಹಾ, ಯಾವುದಕ್ಕೆ?
ನೀನು ಯಾವುದಕ್ಕಾದಿತ್ತು? ಕಂಕ ಎಲ್ಲೋ ಸುಳ್ಳು ಸನ್ಯಾಸಿ ವಿರಾಟ ನಗರಕ್ಕೆ ಹೋದೆ, ನೇರ್ಕೊಳ ಸೇರಿದೆ, ಹಾರ ಹಾರ ಎಲ್ಲ
ಹಾ ಹಾ
ಎಂದು ಗಂಟಾವಳಿ ಹಿಡಿದು ಪೂಜೆ ಮಾಡ್ಲಿಕ್ಕೆ ಅಡ್ಡಿಲ್ಲ ಬಿಟ್ಟು ಮತ್ತಲ್ಲ ನಿನ್ನ ಬಲು
ಹಾ, ಸತ್ಯವೇ ಹೌದು. ನಾನು ಬೇಡ ಅಂತ ಆಯ್ತು.
ಮತ್ತೆ ಮತ್ತೆ ಯಾರಿದ್ದಾರೆ?
ಹಾ, ನಮ್ಮ ಅರ್ಜುನ
ಸ್ವಲ್ಪ ಈ ಕಡೆ ಬಾ ನೋಡೋಣ.
ಸಿದ್ಧನಿದ್ದೇನೆ.
ಇವ ಸಣ್ಣವ ಸಣ್ಣ ಮರ
ಸಣ್ಣವ. ಆಹಾ,
ಸಣ್ಣವ ಅರ್ಜುನ.
ಹೌದೌದು.
ಅದ್ರಲ್ಲಿಯೂ ಮೂರು ಲೋಕದ ಗಂಡು, ಆ ಪ್ರತಿ ಇಲ್ಲದ ಪ್ರತಾಪಿ ಪ್ರತಿ ಉಂಟ
ಹಾ
ನಮ್ಮಲ್ಲಿ ಅದಿರುವುದಿಲ್ಲ.
ನಿನಗೆ ಬೇಕಾಗಿಲ್ಲ. ಹಾಗೆಂದು ಮೂರು ಲೋಕದ ಗಂಡು ಎರಡು ಮೂರು ಹೆಂಡತಿ ಗಂಡ ಬಿಟ್ಟರೆ ನಜ ಭಂಡಾರ.
ಹ್ಮ್ ಹಾ ಹಾ, ಯಾಕೆ ಮಾತು?
ಯಾಕೆ ಹೇಳಿ ಗೊತ್ತಾ? ಒಂದು ಸಮಯದಲ್ಲಿ ವಿರೋಚನಕ್ಕಾಗಿ ಹೋದ. ಅತ್ತ ಗಂಡು ಅಲ್ಲ, ಅತ್ತ ಹೆಣ್ಣು ಅಲ್ಲ, ನಪುಂಸಕರಾಗಿ ಬ್ರಾಹ್ಮಣರಾಗಿ ಅದನ್ನ ಆಟ ಹೇಳ್ಕೊಡು ಯಾರಿಗೆ?
ಹಾ ಹಾ
ಉತ್ತರಾಗಿ ಹೇಗೆ ಕೊಟ್ಟ ಹೇಗೆ ಕಿಡ್ಕ ತಕ್ಕ ಅಂತ ತಿಕ್ಕ ತೈದ ತೈ ಕಿಡ್ಕ ತತ್ತ ಅಂತ ದಿಕ್ಕ ಅಂತ ಹಿಂದತ್ತ ಗಡಿದಿತ್ತ ಅಯ್ಯತ್ತ ಧಿತ್ತ. ನೀನು ಕಟ್ಟಿಲ್ಲ ಬಿಟ್ರೆ ನಮ್ಮೆದ್ರು
ಹಾ ಹಾ
ಏನು ಅಲ್ಲ. ಮತ್ತೆ ನಗೋ ಪಾಪ ಏನು ಇತ್ತಿತ್ತಲ ಪ್ರಸಂಗಕ್ಕೆ ಸಿಕ್ಕುವುದಿಲ್ಲ
ಹಾ, ಹೌದೌದು.
ಆದ್ರೂ ಸಹ ಸಿಕ್ಕಲು ಬೇಡ. ಇವತ್ತಕ್ಕೆ ವಾರ ಸಮಾನ ಯೋಗ್ಯತೆ ನನಗಿದೆ ಪೀಠ ನಿನ್ನೆ ಬಲಿ ಅರ್ಜುನ ಬೇಡ, ನಕಲ ಸಾಧನ ಬೇಡ.
ಹಾ, ಹೌದಾ? ಹಾ, ಬೇಡ.
ಹಾ ಹಾ ಹಾ
ಹಾಗಿದ್ರೆ ಇದನ್ನು ನೋಡ್ತಾ ಇದ್ರೆ ಪಲಾಯನ ಸೂತ್ರವ ಹೇಗೆ ಇದು ನಿನ್ನದು?
ಯಾರದ್ದು ನಮ್ಮದಿಲ್ಲ.
ನಿನ್ನದು. ಹಾ,
ಯಾಕೆ ಮಾತಾಡ್ದೆ?
ಯಾಕೆ ಮತ್ತೆ ನಮ್ಮಲ್ಲಿ ಯಾರು ಬೇಡ ಅಂತ ಆಯ್ತು ಯುದ್ಧಕ್ಕೆ.
ಹಾ ಎದೆ ಬಿಡು ಮಗ ಹಾ ಏನು ಯೋಚನೆ ಮಾಡಬೇಡ.
ಹಾಗಿದ್ರೆ ಇಲ್ಲ, ಸರಿ.
ಯಾರಿಲ್ಲ ಅಂತ ಯೋಚನೆ ಮಾಡಬೇಡ.
ಹಾ, ಯಾರಿದ್ದಾರೆ?
ಯಾರಿದ್ದಾರೆ ಗೊತ್ತಾ? ಓ ಇವ.